ಅಪ್ಪಿ ಹೇಳಪ್ಪಿ.
ವೆಂಕಿ, ಒಂದು ವಿಡಿಯೋ ಆಡಿಯೋ ಕಳಿಸಿ ಇನ್ನೊಂದು.
ಓಕೆ
ಇವರು ಪಾಪ ಇವರು ಗ್ರಾಮ ಪಂಚಾಯತಿ ಅಂಕನಹಳ್ಳಿ ಸಂಬಂಧಪಟ್ಟಂಗೆ ಏಳು ಊರಿಗೆ ನೀರಿನ ಸಮಸ್ಯೆ ಅಂತ ಕೇಳ್ಕೊಂಡವ್ರೆ ಅಧ್ಯಕ್ಷರು.
ಓಕೆ ಓಕೆ
ಏನಾರ ನೀರು ಕೊಡೋಕ್ಕಾಗತ್ತಾ ನಿಮಗೆ ಊರ್ಗೆ ಹಳ್ಳಿಗೆ?
ಬೇಕಾದ್ರೆ ನಿಲ್ಸ್ಕೊಡ್ತೀವಿ.
ಹಾಂ
ಊರಲ್ಲಿ ಒಳಗಡೆ ತಗೊಂಡೋಗ್ಬಿಟ್ಟು ಇಟ್ಕೊ ಇಟ್ಕೊಳ್ಳಿ ಅದಕ್ಕೇನಂತೆ.
ಹಾಂ ಅದನ್ನೇ. ಹಾಂ, ಅದಕ್ಕೇನೆ ಅಧ್ಯಕ್ಷರ ಹತ್ರ ಮಾತಾಡ್ತೀನಿ ನಾನು ಈಗ ಮಾತಾಡಿದ್ರು.
ಹ್ಞೂ ಸರಿ ಸರಿ.
ಪಾಪ ಅವರೇನು ಅದಕ್ಕೆ ಒಂದು ಹಾಕಿ ನೋಡಿ ಅದನ್ನು, ಅದೊಂದು ಹಾಕ್ಬಿಟ್ಟು ಒಂದು ಸುದ್ದಿ ಮಾಡ್ಬಿಡೋಣ.
ಹ್ಞೂ ಸರಿ, ಬರಕ್ಕೆ ಹೇಳಿ ಯಾವಾಗಾದ್ರು ಸರಿ, ಇವತ್ತಾದರೂ ಸರಿ, ಈಗಲಾದ್ರು ಸರಿ.
ಹೌದಾ?
ಗಾಡಿ ತಗೊಂಡು ನಿಲ್ಸ್ಕೊಡ್ತೀನಿ. ಒಂದು ಎರಡು ಅವರ್ ಬೇಕಾದ್ರೆ ಇವು ಯಾರ್ಯಾರು ನೀರು ಬೇಕೆಲ್ಲ ಇಟ್ಕೊಳ್ಳಿ, ತುಂಬ್ಕೊಳ್ಳಿ.
ಹಾಂ, ಹೌದಲ್ವಾ?
ಹ್ಞೂ
ಹಾಂ, ಹಂಗಾಗಿ ಅದಕ್ಕೆ ಒಂದು ಸ್ವಲ್ಪ ಈಗ ನೀವು ಹೇಳಿದ್ರಲ್ಲ ನೀರಿನ ಸಮಸ್ಯೆ ಇರೋಂಥವ್ರು ಯಾರು ಇದ್ದರೆ ಹೇಳಿ ಅಂತ ನಾಗರಾಜ್ ಅಂತ ಹೇಳಿದ್ರಲ್ಲ ನೀವು, ನಾನು ಸಮಸ್ಯೆ ಮಾಡ್ತಾ ಇದ್ದೆ ಹಳ್ಳಿಗೆ ಹಳ್ಳಿ.
ಹ್ಞೂ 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 ಈಗ ನೆನ್ನೆ ಎಲ್ಲ ಅಲ್ಲಿ ದೊಡ್ಡಗೌಡನ ಕೊಪ್ಪಳ ಹತ್ರ ಅಡಿಕೆ ತೋಟ ಎಲ್ಲ ಸ್ವಲ್ಪ ಒಣಗ್ಬಿಡ್ತಾ ಇದ್ದು, ಅವ್ರಿಗೆಲ್ಲ ಒಂದು ಎರಡು ಲೋಡ್ ನೀರು ಹಾಕ್ಬಿಟ್ಟಿದ್ದೀನಿ.
ಹಾಂ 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 ಅದು ಫೋಟೋ ಇದ್ದರೆ ಕಳಿಸ್ಕೊಡಿ.
ಫೋಟೋ ಕಳಿಸ್ಕೊಡ್ತೀನಿ. ಹ್ಞೂ
ಹಾಂ, ಆಮೇಲೆ ಅಡಿಕೆ ತೋಟ ಎಲ್ಲ ಈಗ ಎಷ್ಟು ಎಕರೆ ಅದು?
ಅದು ಒಂದು ಎರಡು ಮೂರು ಎಕರೆ, ಎರಡು ಎಕರೆ ಏನೋ ಇದೆ.
ಹೌದಾ?
ಹ್ಞೂ ನೀರು ಫುಲ್ಲು ಇಲ್ದೇ ಬೇಕು ಅಂದ್ರೆ ಒಂದು ಎರಡು ಲೋಡು ಹಾಕ್ಬಿಟ್ಟಿದ್ದೀನಿ.
ಹಾಂ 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 ಪರವಾಗಿಲ್ಲ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಬಿಡಿ.
ಹ್ಞೂ ಅದಕ್ಕೆ ಹೇಳಿ ಬೇಕಾರೆ ಅಲ್ಲಿ ಅಂಕನಹಳ್ಳಿಗೆ ಎಲ್ಲಿ ಬೇಕು ಗಾಡಿ ನಿಲ್ಸ್ಕೊಡ್ತೀವಿ, ತುಂಬ್ಕೊಳ್ಳಿ ಬೇಕಾರೆ.
ಹಾಂ, ಆಯಿತು ವೆಂಕಟೇಶ್, ಈಗ ಅವ್ರ ಹತ್ರ ಮಾತಾಡಿದ್ದೀನಿ ನಾನು.
ಹ್ಞೂ ಹ್ಞೂ
ನಿಮಗೆ ಅದೊಂದು ಆಡಿಯೋನು ಕೂಡ ಹಾಕಿ ನೋಡಿ, ಒಂದು ಸುದ್ದಿ ಮಾಡಿದ್ದೀನಿ ಅದನ್ನು.
ಸರಿ ಸರಿ.
ಹಂಗಾಗಿ ಈಗ ಒಂದಷ್ಟು ಹಳ್ಳಿಗಳಿಗೆ ಸಮಸ್ಯೆ ಇದೆ, ತಾವು ಹೆಂಗೋ ಒಂದು ಅನುಕೂಲ ಆಗುತ್ತೆ.
ಎಲ್ಲಿರುತ್ತೆ ಅಲ್ಲಿ ಹೇಳಿ, ನಿಲ್ಲಿಸುವ ಗಾಡಿ ಒನ್ ಅವರ್ ಎರಡು ಅವರ್ ಬೇಕಾರೆ ಅವ್ರು ಯಾರ್ಯಾರು ಬೇಕು ನೀರೆಲ್ಲ ತುಂಬ್ಕೊಳ್ಳಿ.
ಹಾಂ ಹಾಂ
ಇಲ್ಲ ಬೇಡ ಬಿಡಿ, ಒಂದು ಒಂದು ಟೈಮು ಬೆಳಗ್ಗೆ ಟೈಮು ಇಲ್ಲ ಸಂಜೆ ಟೈಮು ಗಾಡಿ, ಯಾಕೆಂದ್ರೆ ಮಧ್ಯಾಹ್ನ ಟೈಮ್ ಹೋದರೆ ಜನನೂ ಇರೋಲ್ಲ, ಪಾಪ ಕೆಲ್ಸಕ್ಕೆ ಹೋಗಿರ್ತಾರೆ.
ಹಾಂ ಅದೇ ಹೌದು. ಹ್ಞೂ ಹಾಂ ಹಾಂ ಹೌದು
ಮದ್ ಮಧ್ಯಾಹ್ನ ಇಲ್ಲ ಸಂಜೆ ಯಾವಾಗಾದರೂ ಸರಿನೇ.
ಹೌದು, ಸಂಜೆ ಒಂದು ಐದು ಗಂಟೆಗಾದರೆ.
ಐದು ಗಂಟೆ ಮೇಲೆ ನಿಲ್ಸ್ಕೊಡ್ತೀನಿ, ಒಂದು ಆರು ಏಳು ಗಂಟೆ ಗಂಟಲು ಬೇಕಾದ್ರೆ ತುಂಬ್ಕೊಳ್ಳಿ ಯಾರ್ಯಾರು ಬೇಕೆಲ್ಲ ನೀರನ್ನ.
ಆಯಿತು ವೆಂಕಟೇಶ್, ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ.
ಹ್ಞೂ ಹ್ಞೂ ಸರಿ ಸರಿ ಹೇಳು.
ಆಯಿತು, ಅದೊಂದು ಮಾತಾಡ್ತೀನಿ.
ಓಕೆ, ಹೇಳ್ಬಿಟ್ಟು ಬೇಕಾದ್ರೆ ಬಾ, ನಾನು ಬರ್ತೀನಿ ಆಗ. ಹ್ಞೂ
ಹಾಂ ಓಕೆ, ನೆನ್ನೆದು ಒಂಚೂರು ಫೋಟೋ ಕಳಿಸ್ಕೊಡಿ ನೀವು, ರೈತರ ಸಭೆಗೆ ನೀರು ಬಿಟ್ಟಿದ್ರಲ್ಲ ಅದು.
ಹ್ಞೂ ಸರಿ ಸರಿ, ಕಳ್ಸ್ಕೊಡ್ತೀನಿ.
Okay, thank you thank you Venkatesh.
ಹ್ಞೂ.
ಒಳ್ಳೆಯದು.